ಅವಿನಾಭಾವ ಸಂಬಂಧ ಇದೆ. ನಾನು ಆಲಿ ಅಂತ ಕೇಳ್ತಾ ಇದ್ದೇನೆ, ನಿಮ್ದು ಬಿ ಗ್ಯಾಂಗ? ಬಿ ಗ್ಯಾಂಗ್ ಅಂದ್ರೆ ಈ ತುಳುನಾಡಿನಲ್ಲಿ ಪರಂಪರೆ ಇರುವಂತ ಒಂದು ಶಬ್ದದ ಬಳಕೆ ಅಲ್ಲ. ಬುರುಡೆ ಗ್ಯಾಂಗ ಅಥವಾ ನಿಮ್ದು ಯಾವ ಅಲ್ಲಿ ಒಬ್ರು ಯಾರೋ ಒಂದು ಬಂದು ವಿಡಿಯೋ ಮಾಡಿ ಅನ್ನೋದು ಮಾತಾಡಿದ್ರಲ್ಲ, ನಿಮ್ದು ಸಮೀರ್ ಗ್ಯಾಂಗ? ಈ ಸಂಶಯ ಇದೆ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಸಂಶಯ ಇದೆ. ನಿಮ್ಮನ್ನ ನಿಮ್ ಪಾರ್ಟಿಯವರು ಈ ರೀತಿಯ ಚೂ ಬಿಟ್ಟು ಇಲ್ಲಿ ಮಾತಾಡ್ಬೇಕು ಅಂತ ಏನಾದ್ರೂ ಹೇಳಿದಾರ? ಉತ್ತರ ಕೊಡ್ಬೇಕಲ್ಲ. ಇದು ಕಾಂಗ್ರೆಸ್ನ, ನಾವು ಹೇಳಿಕೆ ಹೋದ್ರೆ ಕಾಂಗ್ರೆಸ್ನ ಬಗ್ಗೆ ಮಾತಾಡ್ತೇವೆ ಅಂತ ಹೇಳ್ತಾರೆ ಅವರು. ಬಿಜೆಪಿಗರಿಗೆ ಯಾರ ಮುಸಲ್ಮಾನರ ಬಗ್ಗೆ ಕ್ರಿಶ್ಚಿಯನ್ ಬಗ್ಗೆ ಬಂದ್ರೆ ನಿದ್ದೆ ಬರುವುದಿಲ್ಲ ಅಂತ. ಇವರನ್ನ ನಿದ್ದೆ ಮಾಡ್ಲಿಕ್ಕೆ ಬಿಡದವರೇ ಕಾಂಗ್ರೆಸ್ಗರು ಸ್ವಾಮಿ. ಇವರನ್ನ ಅತಿ ಹೆಚ್ಚು ಬೈದವರು ಕಾಂಗ್ರೆಸ್ ಮಂದಿ. ಎಲ್ಲೋ ನಿಮ್ಮ ಎದುರುಗಡೆ ಬಂದು ಬೈದಿರ್ಲಿಕ್ಕಿಲ್ಲ, ಆದ್ರೆ ನೀವು ಮುಖತಃ ಭೇಟಿ ಮಾಡಿ ಯಾವ್ದಾದ್ರು ಕಾಂಗ್ರೆಸ್ ಕಾರ್ಯಕರ್ತರನ್ನ ಹೇಳಿದ್ರೆ ಅದರಲ್ಲೂ ಅವರ ಸಮುದಾಯದ ಯಾವೊಬ್ಬ ನಾಯಕನ ಹತ್ರ ಕೇಳಿದ್ರು ಕೂಡ ಆಲಿನ ಬಗ್ಗೆ ಮಾತಾಡುತ್ತೆ ಅಂತ ಹೇಳ್ತಾರೆ. ಹೌದಾ ಅಲ್ವಾ? ಅಂತ ಆಲಿ ನಾರಾಯಣ ಗುರುಗಳ ಮಾತು ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರ ಇಟ್ಟು ಮಾತಾಡಬೇಕು. ನಾರಾಯಣ ಗುರುಗಳು ಎಲ್ಲ ಧರ್ಮಕ್ಕೆ ಸಲ್ಲುವಂತ ವಿಶ್ವಗುರು. ನಾರಾಯಣ ಗುರುಗಳು ಒಂದು ಸಮುದಾಯದ ನಾಯಕ ಅಲ್ಲ, ಒಂದು ಬಿಲ್ಲವ ಸಮುದಾಯದ ನಾಯಕ ಅಲ್ಲ, ಗುರುಗಳಲ್ಲ. ನಾನು ನಾರಾಯಣ ಗುರುಗಳು ಮತ್ತು ಆಲಿಯ ವ್ಯವಸ್ಥೆಯಲ್ಲಿ ಹೋಗುವುದಿಲ್ಲ. ಯಾವ ಜನಾರ್ದನ ಪೂಜಾರಿ ಇದ್ದಾರೆ, ಅವರ ಕಾಲಿಗೆ ಹತ್ತಾರು ಬಾರಿ ಅಡ್ಡ ಬಿದ್ದಿದ್ರೆ ಇದು ಪುತ್ತೂರಿಂದ ಮಹಮ್ಮದ್ ಅಲಿ. ಪುತ್ತೂರಿಂದ ಏನಾದರೂ ಒಳ್ಳೆ ಕೆಲಸಕ್ಕೆ ಕಾಂಗ್ರೆಸ್ ಕಚೇರಿಗೆ ಜನಾರ್ದನ ಪೂಜಾರಿ ಕಚೇರಿಗೆ ಓಡಾಡಿದ್ರೆ ಮಹಮ್ಮದ್ ಅಲಿ. ಇವರ ಪಟ್ಟಿ ತೆಗೆದ್ರೆ ಇಂತಹ ಅನೇಕ ನಾಯಕರನ್ನ ದೂಷಣೆ ಮಾಡುವಂಥದ್ದು ಮತ್ತು ಅವರನ್ನ ಅಧಿಕಾರ ಇರುವಾಗ ಅವರ ಜೊತೆ, ಅಧಿಕಾರ ಇಲ್ಲದಿರುವಾಗ ದೂಷಣೆ ಮಾಡುವಂತ ಪರಿಪಾಠವನ್ನು ಯಾರು ಮಾಡಿಕೊಂಡು ಬಂದಿದ್ದಾರೆ. ಆದ್ರೆ ಇವರ ಈ ವ್ಯವಸ್ಥೆಯನ್ನ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಮತ್ತು ನಾರಾಯಣ ಗುರುಗಳನ್ನ ಈ ಒಂದು ಕಾರಣಕ್ಕೋಸ್ಕರ ಎಳೆದು ತರುವಂತ ಅಗತ್ಯ ಇರಲಿಲ್ಲ. ಯಾವ ರೀತಿಯ ಧರ್ಮದ ಅಡಿಪಾಯದಲ್ಲಿ ಅವರು ಅದನ್ನು ಉಲ್ಲೇಖ ಮಾಡ್ತಾರೆ ಅಂತ ಹೇಳಿದ್ರೆ, ಹಿಂದೂ ಧರ್ಮದ ಗುರುಗಳಾಗಿರ್ತಕ್ಕಂಥ ನಾರಾಯಣ ಗುರುಗಳ ಬಗ್ಗೆ ಉಲ್ಲೇಖ ಮಾಡಬೇಕಾದ್ರೆ ಅದೇ ರೀತಿಯ ದೈನ್ಯತೆ, ಗೌರವ ಇದ್ದು ಮಾತಾಡಬೇಕಿತ್ತು. ಅದು ಏನು? ಅಂದ್ರೆ ಟೂಲ್ ಕಿಟ್ಟ, ಕಾಂಗ್ರೆಸ್ನ ಟೂಲ್ ಕಿಟ್ಟ. ನಾನು ರಾಜಕಾರಣಕ್ಕೋಸ್ಕರ ಮಾತಾಡ್ತೇನೆ. ಸಮಾಜ ಒಡೆಯುವ ಕೆಲಸವನ್ನು ಮಾಡಬಾರದು, ಸಮಾಜ ಒಡೆಯುವ ಕೆಲಸವನ್ನು ಮಾಡಬಾರದು, ಯಾರಿಗೆ ನೋವಾಗುವಂತ ಮಾತುಗಳನ್ನು ಆಡಬಾರದು. ಕುದ್ರೋಳಿ ಅನ್ನುವಂಥದ್ದು ಇಡೀ ದೇಶದಲ್ಲಿ, ಇಡೀ ರಾಷ್ಟ್ರದಲ್ಲಿ ಒಂದು ಸಾಂಸ್ಕೃತಿಕ ಕೇಂದ್ರ. ಇವತ್ತು ದೇಶಕ್ಕೆ ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ದಸರಾವನ್ನ ಮಾಡಿರ್ತಕ್ಕಂಥ ಒಂದು ಸಾಧನೆ ಇದ್ರೆ ಅದು ಜನಾರ್ದನ ಪೂಜಾರಿ. ಧಾರ್ಮಿಕ ಕ್ಷೇತ್ರವನ್ನ ಯಾವ ರೀತಿ ನಡೆಸಬೇಕು ಅನ್ನೋದನ್ನ ಇಡೀ ವಿಶ್ವದಲ್ಲಿ ತೋರಿಸಿಕೊಟ್ಟವರು ಜನಾರ್ದನ ಪೂಜಾರಿ. ನಾನು ರಾಜಕಾರಣವನ್ನು ಬದುಕಿದ್ದೇನೆ, ಅವರು ಧರ್ಮದ ಸಂದೇಶವನ್ನು ಕೊಟ್ಟಿರ್ಬೋದು ಹೊರತು ಬೇರೆ ರೀತಿಯ ಉಲ್ಲೇಖ ಮಾಡಲಿಕ್ಕೆ ಹೋಗಲಿಲ್ಲ.
ಅನೇಕ ಬಾರಿ ನಾವು ಉಲ್ಲೇಖ ಮಾಡ್ತೇವೆ, ನಾರಾಯಣ ಗುರುಗಳು ಹೇಳುವಂಥದ್ದು ಕೂಡ ಅದೇ ಸತ್ಯವನ್ನ. ಯಾವ ಬುದ್ಧನ ಅಹಿಂಸೆ ಇದೆ, ಬುದ್ಧನ ಅಹಿಂಸೆ ನಾರಾಯಣ ಗುರುಗಳ ತತ್ವ. ಯಾವ ಯೇಸುವಿನ ಪ್ರೇಮ ಪ್ರೀತಿ ಇದೆ, ಅದು ನಾರಾಯಣ ಗುರುಗಳ ತತ್ವ. ಯಾವ ಮೊಹಮ್ಮದರ ಪೈಗಂಬರರ ಸಹೋದರತ್ವ ಇದೆ, ಅದು ನಾರಾಯಣ ಗುರುಗಳ ತತ್ವ. ಯಾವ ಶಂಕರಾಚಾರ್ಯ ಜ್ಞಾನ ಇದೆ, ನಾರಾಯಣ ಗುರುಗಳು ತ್ರಿಭಾಷಾ ಸೂತ್ರದ ಬಗ್ಗೆ ಮಾತಾಡಿದ್ದಾರೆ. ನನ್ನ ಮಾತೃಭಾಷೆ ಒಂದು, ನಾನು ಕಲಿಕೆಗೆ ಬೇಕಾದಂತ ಒಂದು ಯಾವುದು ವೇದಗಳನ್ನ ಅಧ್ಯಯನ ಮಾಡಬೇಕಾದ್ರೆ ನನಗೆ ಸಂಸ್ಕೃತ ಬೇಕು, ನನಗೆ ವಿದೇಶದಲ್ಲಿ ಅಗತ್ಯತೆ ಇರುವಂತಹ ಇಂಗ್ಲಿಷ್ ಬೇಕು ಅನ್ನೋ ಮಾತನ್ನು ಹೇಳಿದರು. ಆ ಕಾರಣಕ್ಕೋಸ್ಕರ ಶಂಕರರ ಜ್ಞಾನ. ಯಾವ ಪುರಾತನ ಋಷಿಮುನಿಗಳು ಒಂದು ಪರಂಪರೆಯನ್ನು ಬಿಟ್ಟು ಹೋಗಿದ್ದಾರೆ. ಈ ದೇಶದಲ್ಲಿ ಸಂಸ್ಕೃತಿ ಸಂಸ್ಕಾರಗಳು ಇವತ್ತು ಉಳಿದಿದೆ. ಇವತ್ತು ಧಾರ್ಮಿಕ ಕ್ಷೇತ್ರ ನೆಲೆಗಟ್ಟಿನಲ್ಲಿ ಧರ್ಮದ ಆಧಾರದಲ್ಲಿ ಸರ್ವಜನರನ್ನು ಪ್ರೀತಿ ಮಾಡುವಂತ ಕ್ಷೇತ್ರಗಳು ಅನೇಕ ಇದೆ, ಅನೇಕ ಇದೆ. ತುಂಬಾ ಅನ್ಯ ಅವರ ಪಾರ್ಟಿಯ ಸರ್ಕಾರದ DCM ಮೊನ್ನೆ ಹೇಳಿದ್ದಾರೆ, ಇದರ ಹಿಂದೆ ಷಡ್ಯಂತ್ರ ಇದೆ. ಪ್ರಶ್ನೆ ಬರಬೇಕಲ್ಲ, ಪ್ರಶ್ನೆ ಬರಬೇಕಲ್ಲ. ಆ ರೀತಿಯ ಷಡ್ಯಂತ್ರ ಇದ್ರೆ ಅವರು ಪ್ರಸ್ತುತ ಮಾಡಬೇಕು. ಅವರ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಹೇಳ್ತಾರೆ, ಇದು ಎಡಪಂಥೀಯರ ಒಂದು ಒತ್ತಡದಿಂದ SIT ತನಿಖೆಯನ್ನು ಆರಂಭ ಮಾಡಿದ್ದೇವೆ ಅಂತ ಹೇಳಿ. ಆರಂಭ ಮಾಡಬೇಕಾದ್ರೆ ಯಾರ್ದು ಒತ್ತಡ ಇತ್ತು ಅನ್ನೋದನ್ನ ಸದನದಲ್ಲಿ ಪ್ರಶ್ನೆ ಕೇಳುವಾಗ ಮಗುಮಾಗಿ ಕೂತಿದ್ರು. ಒಂದು ಧಾರ್ಮಿಕ ಕ್ಷೇತ್ರ, ಒಂದು ಧರ್ಮದ ಆಧಾರದಲ್ಲಿ ನಡೆದ ಕ್ಷೇತ್ರವನ್ನ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಅಥವಾ ವಿಪರೀತ ಅಂತ ಬಿಂಬಿಸಿಕೊಂಡಿರತಕ್ಕ ಕಾರಣಕ್ಕೋಸ್ಕರ ಒಂದು ಅವಹೇಳನ ಮಾಡೋದು ಮತ್ತು ಕ್ಷೇತ್ರವನ್ನ ಹೀಗೆಳೆಯುವಂತ ಕಾರ್ಯಗಳು ಸಲ್ಲದು. ಅದರಿಂದ ನಾನು ಹೇಳುವಂಥದ್ದು, ಆಲಿಗೆ ಅಸ್ತಿತ್ವದ ಪ್ರಶ್ನೆ ಇರಬಹುದು, ಭಾರತೀಯ ಜನತಾ ಪಾರ್ಟಿಗೆ ಅಸ್ತಿತ್ವದ ಪ್ರಶ್ನೆ ಇಲ್ಲ. ಆಲಿಗೆ ಅವರ ಪಕ್ಷದವರು ಏನ್ ಮಾತಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ. ಅವರ ಪಕ್ಷದ ಅಥವಾ ನಾವು ಎಲ್ಲರ ಶಾಸಕರು ಅವರ ಕುರಿತಾಗಿರುವಂತಹ ಭಾವನೆ ಏನು ಅಂತ ನಮಗೆ ಗೊತ್ತಿದೆ. ಅವರ ಬ್ಲಾಕ್ ಅಧ್ಯಕ್ಷರು ಆಲಿಯನ್ನ ಹೇಗೆ ನಡೆಸಿಕೊಂಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಅದರ ಹಿಂದಿನ ಮಾಜಿ ಶಾಸಕಿ ಅವರನ್ನ ಯಾವ ರೀತಿ ಎಲ್ಲಿ ಇಟ್ಟಿದ್ದಾರೆ ಅಂತ ಕೂಡ ನಮ್ಗೆ ಗೊತ್ತಿದೆ. ನಾನು ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಬಯಸುವುದಿಲ್ಲ. ನಾವು ವ್ಯಕ್ತಿಗತ ರಾಜಕಾರಣಕ್ಕೆ ಬಂದವರಲ್ಲ. ಸಮಾಜದ ಮುಂದೆ ಸತ್ಯವನ್ನು ನುಡಿಬೇಕು ಮತ್ತು ಸತ್ಯವನ್ನು ಹೇಳಬೇಕು ಅನ್ನುವಂಥದ್ದು ಒಂದು ಸಂಸ್ಕಾರ. ಅದಕ್ಕೆ ನಮ್ಮಲ್ಲಿ ಗುರುಗಳು ನಾರಾಯಣ ಗುರುಗಳು ಒಂದು ಮಾತನ್ನು ಹೇಳ್ತಿದ್ರು. ಅವರ ವಿಚಾರಧಾರೆಗಳಿತ್ತು, ಒಂದೊಳ್ಳೆಯ ಗುಣ ಸಂಸ್ಕಾರದಿಂದ ಬೆಳಗುತ್ತೆ, ಬರೀಯ ಹುಟ್ಟಿನಿಂದ ಯಾರು ಕೂಡ ದೊಡ್ಡವನಾಗುವುದಿಲ್ಲ ಅಂತ ಹೇಳಿ. ಅಂದ್ರೆ ಸಂಸ್ಕಾರ ಇಲ್ಲದ ಒಂದು ನಾಳೆಗೆ ಏನು ಕೂಡ ಮಾತಾಡಬಹುದಾ? ಏನು ಕೂಡ ಮಾತಾಡಬಹುದಾ? ಅದನ್ನು ಸಹಿಸುವಂತ ಕಾಲಘಟ್ಟ ಇದಲ್ಲ. ನಿಮ್ಮದೇ ಭಾಷೆಯಲ್ಲಿ ನಾವು ಹೇಳಬೇಕಾದ್ರೆ ನಮಗೂ ತಾಳ್ಮೆ ಇದೆ. ಮೊನ್ನೆ ಉಲ್ಲೇಖ ಮಾಡ್ತಾ ಹೇಳಿದೆ, ನಾವು ಒಂದು ವಿವಾದದ ಬಗ್ಗೆ ಮಾತಾಡಲಿಲ್ಲ, ನಮ್ಮ ಮುಸಲ್ಮಾನರ ಬಗ್ಗೆ, ಕ್ರಿಶ್ಚಿಯನರ ಬಗ್ಗೆ ಮಾತಾಡಿದ್ರು. ಸ್ವಾಮಿ, ನೀವು ಆ ಕಾರಣಕ್ಕೋಸ್ಕರ ಪತ್ರಿಕಾಗೋಷ್ಠಿ ಕರೆದದ್ದು. ನಾನು ಹೇಳ್ತಾ ಇದ್ದೇನೆ, ಯಾವ.